ಎಲ್ಲರಿಗೂ ನಮಸ್ಕಾರ. ನನ್ನ ಚಾನೆಲ್ ಯೂಟ್ಯೂಬ್ ಚಾನೆಲ್ಗೆ ಮತ್ತೆ ಬರೋ ಮಾಡ್ಕೊಳ್ಳೋಕ್ಕೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ಭಗವದ್ಗೀತೆಯ ಮೂರನೇ ಅಧ್ಯಾಯವನ್ನು ಹೇಳೋಣ, ಅದ್ರ ಬಗ್ಗೆ ಕಲಿಯೋಣ. ಅದಕ್ಕಿಂತ ಮುಂಚೆ ಒಂದು ಶ್ಲೋಕ ಹೇಳಿ ಮುಂದಿನ ಮೂರನೇ ಅಧ್ಯಾಯಕ್ಕೆ ನಾವು ಕಾಲಿಡೋಣ. ಓಂ ಕೃಷ್ಣ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಮಂತ್ರವನ್ನು ನೀವೆಲ್ಲಾದರೂ ಯೂಸ್ ಮಾಡಬಹುದು. ಹೇಗಾದರೂ ನಿಮ್ಮ ಕಡೆ ಯಾವುದಾದ್ರೂ ತೊಂದರೆಯಲ್ಲಿ ಸಿಕ್ಕಾಕೊಂಡಾಗ ಈ ಮಂತ್ರವನ್ನು ನೀವು ಜಪ ಮಾಡಿದ ನಂತರ ಅದರ ಅನುಭವ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ಇವತ್ತಿನ ಮೂರನೇ ಅಧ್ಯಾಯ ಭಗವದ್ಗೀತೆಯ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಮೂರನೇ ಅಧ್ಯಾಯದಲ್ಲಿ ಏನಿದೆಯಪ್ಪ, ಕೃಷ್ಣ ನಮಗೆ ಏನು ಭಗವದ್ಗೀತೆಯಲ್ಲಿ ನಮಗೆ ಕಲಿಸಿಕೊಡುವುದು ಏನಿದೆ ಅಂತ ಮೂರನೇ ಅಧ್ಯಾಯ ಹೇಳ್ತೀನಿ ನೋಡಿ. ವಹಿ ಇಚ್ಛಾ ಕಲ್ಪ ತರು ಭವ್ಯಶ್ಚ ಕೃಪಾ ಸಿದ್ಧೇನು ಭವ್ಯ ಯೇ ಏವ ಚ ಪತಿ ಪತಿತನಂ ಭರ್ವನಿಭ್ಯ ವೈಷ್ಣವೇಭ್ಯೋ ನಮೋ ನಮೆ. ಭಗವಂತನ ಎಲ್ಲ ವೈಷ್ಣವ ಭಕ್ತರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಅವರು ಕಲ್ಪವೃಕ್ಷಗಳಂತೆ ಎಲ್ಲರ ಇಚ್ಛೆಗಳನ್ನು ನಡೆಸಿಕೊಂಡು ಬರಬಲ್ಲರು ಮತ್ತು ಪತಿತಾತ್ಮರ ವಿಷಯದಲ್ಲಿ ಅವರು ಬಹು ಕೃಪಗಳು ಇವೆ. ನಾಲ್ಕನೇ ಅಧ್ಯಾಯ ಏನಪ್ಪ ಅಂದರೆ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀ ವಾಸಸಿದಿ ಗೌರಭಕ್ತ ವೃದ್ಧನತ. ಶ್ರೀ ಕೃಷ್ಣನ ಚೈತನ್ಯರಿಗೆ, ಪ್ರಭು ನಿತ್ಯಾನಂದರಿಗೆ, ಶ್ರೀ ಅದ್ವೈತ ಗದಾಧರ ಶ್ರೀವಾಸ ಇವರಿಗೆ ಭಕ್ ಮತ್ತು ಭಕ್ತ ಮಾರ್ಗದಲ್ಲಿರುವ ಇತರ ಎಲ್ಲರಿಗೂ ನಾನು ವಂದಿಸುತ್ತೇನೆ. ಹರೇ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ರಾಮ್ ಹರೇ ರಾಮ್ ರಾಮ ರಾಮ ಹರೇ ಹರೇ. ಈ ಶ್ಲೋಕವನ್ನು, ಈ ಭಗವದ್ಗೀತೆಯನ್ನು ನಮ್ಮ ಜೀವನದ ಚರಿತ್ರೆಯ ಒಂದು ಭಾಗ ಆಗಿರುತ್ತೆ. ಭಗವದ್ಗೀತೆ ಅನ್ನೋದು ಒಂದು ಪುಸ್ತಕ ಅಲ್ಲ, ಇದು ನಮ್ಮ ಮುಂದಿನ ಪೀಳಿಗೆಗಳಿಗೂ ಉಪಯೋಗ ಆಗುತ್ತೆ, ನಮ್ಮ ಜೀವನಕ್ಕೂ ಉಪಯೋಗ ಆಗುತ್ತೆ. ಈ ಭಗವದ್ಗೀತೆಯನ್ನು ನಾವು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ನಾನು ನಿಮಗೆ ಒಂದೊಂದು ಚಾಪ್ಟ್ರನ್ನು ನಿಮಗೆ ಹೇಳುತ್ತೇನೆ, ಇದರ ಬಗ್ಗೆ ಎಲ್ಲ ತರಹ ಮಾಹಿತಿ ಕೊಡ್ತೇನೆ. ಈ ಭಗವದ್ಗೀತೆಯನ್ನು ಓದಿಸಿ ನಿಮಗೆ ತಿಳಿಸಿ ಹೇಳುತ್ತೇನೆ. ನನ್ನ ಚಾನೆಲ್ನ ನೀವು subscribe ಮಾಡಿ, ಬೆಲ್ ಬಟನ್ನ ಒತ್ತಿ. ನನ್ನ ಹೊಸ ಏನಾದರೂ ಭಗವದ್ಗೀತೆಯ ಬಗ್ಗೆ ಮಾತಾಡಿ ಹೇಳಿದಾಗ ನಿಮಗೆ ಇಮಿಡಿಯೇಟ್ಲಿ ಆಗಿ ಬರುತ್ತೆ. ಏನಾದರೂ ತಪ್ಪಿದರೆ ಕಮೆಂಟ್ಸ್ ಮಾಡಿ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಓಕೆ, ಬಾಯ್.